ಸಂಕ್ರಾಂತಿ ಹಬ್ಬ ಅಂದಿದ್ ಕೂಡ್ಲೇನೆ ನನಗ್ ಫಸ್ಟ್ ಜ್ಞಾಪಕ ಬರೋದೇನು ಅಂದ್ರೆ, ಎಷ್ಟು ದೊಡ್ಡ ಜವಾಬ್ದಾರಿ ಸ್ಕೂಲ್ ಡೇಸ್ ಅಲ್ಲಿ ಇದ್ದಾಗ ಒಂದು ತಟ್ಟೆಯಲ್ಲಿ ಎಳ್ಳು ಬೆಲ್ಲ ಕಬ್ಬು ಕೊಟ್ಬಿಟ್ಟು ಅದಕ್ಕೊಂದು ಸುಂದರವಾದ ಬಟ್ಟೆನ ಕವರ್ ಮಾಡಿ ಪ್ರತಿಯೊಬ್ಬರು ನೇಬರ್ ಮನೆ ತಗೊಂಡೋಗ್ ಕೊಡೋದು ನನಗ್ ಜ್ಞಾಪಕ. ಆದ್ರೆ ಯಾಕೆ ಎಳ್ಳು ಬೆಲ್ಲ, ಅದರ ಹಿಂದೆ ಇರೋ ಸಾವಿರಾರು ವರ್ಷದ ರಹಸ್ಯ ಗೊತ್ತಿರ್ಲಿಲ್ಲ. ಈಗ ಅದನ್ನ ತಿಳ್ಕೊಂಡ್ಮೇಲೆ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಒಂದು ಆಸೆ. ಸೊ ಇವತ್ತು ಎಳ್ಳು ಬೆಲ್ಲ ಯಾಕೆ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಳ್ಳು, ಎಳ್ಳಿನ ವಿಶೇಷತೆ ವಿಂಟರ್ ಸೀಸನ್ ಚಳಿಗಾಲದಲ್ಲಿ ಆಗುವಂತ ಎಷ್ಟೊಂದು ಅನಾಹುತಗಳಿಗೆ ಒಂದು ದೊಡ್ಡ ಪರಿಹಾರ, ಇಮ್ಯುನಿಟಿ ಬೂಸ್ಟರ್. ಈ ವಿಂಟರ್ ಸೀಸನ್ ಅಲ್ಲಿ ಕೋಲ್ಡ್, ಕಾಫ್ ಅಂತ ಎಷ್ಟು ಕಾಮನ್ ಆಗಿ ಬರುವಂತದಕ್ಕೆ ಇದೊಂದು ಇಮ್ಯುನಿಟಿ ಬೂಸ್ಟರ್. ಜೊತೆಗೆ ಆರ್ಥರೈಟಿಸ್, ಈ ಮೂಳೆಗಳ ನೋವು ವಿಂಟರ್ ಸೀಸನ್ ಅಲ್ಲಿ ಜಾಸ್ತಿ ಆಗತ್ತಲ್ವಾ, ಎಳ್ಳು ಬಳಸಿದಾಗ ಆ ನೋವು, it's an anti inflammatory product. So ನಮ್ಮ ಜಾಯಿಂಟ್ ಪೇನ್ ಎಲ್ಲ ರೆಡ್ಯೂಸ್ ಆಗತ್ತೆ. ಜೊತೆಗೆ ಡಯಾಬಿಟೀಸು, ಬಿ ಪಿ, ಥೈರಾಯ್ಡ್ ಇವರೆಲ್ಲರೂ ಇದನ್ನ ಆರಾಮಾಗಿ ಸೇಫ್ ಆಗಿ ಬಳಸ್ಬೋದು. ಒಂದು ವೇಳೆ ಯಾವ ಹೆಲ್ತ್ ಇಶ್ಯೂಸ್ ಇಲ್ಲ ಅಂದ್ರೂ ಗುಡ್ ಹೇರ್ ಸ್ಕಿನ್ಗೆ ಎಳ್ಳನ್ನ ಬಳಸ್ಬೋದು. ಒಂದು ದಿವಸಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ಬಳಸ್ಬೋದು. ಅಂಡ್ ನನಗೆ ಅದು dry roast, slightly dry roast ಮಾಡಿದಾಗ ಗಮ್ಮಂತ ಸ್ಮೆಲ್ಲು ಮತ್ತೆ ಟೇಸ್ಟ್ ಬಹಳ ಇಷ್ಟ. ನೆಕ್ಸ್ಟ್ ಬೆಲ್ಲದ ಬಗ್ಗೆ ಮಾತಾಡೋಣ. ಬೆಲ್ಲದ ವಿಶೇಷತೆ ಏನು ಅಂದ್ರೆ ಲಂಗ್ಸ್ ಅಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ ಅಂತಾರೆ ನಾವು ಬೆಲ್ಲ ಬಳಸಿದಾಗ. ಜೊತೆಗೆ ವಿಂಟರ್ ಸೀಸನ್ ಅಲ್ಲಿ ಡೈಜೆಷನ್ ಸ್ವಲ್ಪ ಸ್ಲೋ ಇರುತ್ತೆ, ಸೊ ಒಳ್ಳೆ ಡೈಜೆಷನ್ಗೆ ಇದು ಹೆಲ್ಪ್ ಮಾಡುತ್ತೆ. ಆಟೋಮ್ಯಾಟಿಕ್ ಆಗಿ ನಮ್ಮ ಎನರ್ಜಿ ಲೆವೆಲ್ ಬೂಸ್ಟ್ ಆಗತ್ತೆ. ಅಂಡ್ ನಾನ್ ಸಣ್ಣವಳಿದ್ದಾಗ ನಮ್ಮ ಅಜ್ಜಿ ಒಂದು ಹೋಮ್ ರೆಮಿಡಿ ಯೂಸ್ ಮಾಡ್ತಾ ಇದ್ರು ರೀ. ಯಾರಾದ್ರೂ ಮೈಗ್ರೇನ್ ಅಥವಾ ತಲೆನೋವು ಅಂದಾಗ ಅಜ್ಜಿ ಏನ್ ಮಾಡ್ತಾ ಇದ್ರು, ಬೆಳಗ್ಗೆ ರಾತ್ರಿ ಒಂದು ಚಮಚ ಹಸುವಿನ ತುಪ್ಪಕ್ಕೆ ಒಂದು ಸುಮಾರು ಎರಡು ಚಮಚ ಅಷ್ಟು ಬೆಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಮತ್ತೆ ರಾತ್ರಿ ಕೊಡೋರು. ಸೊ ಸಂಕ್ರಾಂತಿ ಅಂದ್ರೆ ಈ ಎಲ್ಲ ನೆನಪುಗಳು ನನಗ್ ಬರುತ್ತೆ. ತಮಗೆ what is ಈ ಸಂಕ್ರಾಂತಿ ಹಬ್ಬ ಅಂದಿದ್ ಕೂಡ್ಲೇನೆ ನಿಮ್ಮ ಮನಸ್ಸಿಗೆ ಮೊದಲನೇ ಥಾಟ್ ಬರೋದೇನು ನನ್ನ ಜೊತೆ ಹಂಚ್ಕೊಳ್ಳಿ. I'll be waiting to see it. Thank you.
ಈ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಮನೇಲಿ ನವಣೆದು ಲಾಡು ಉಂಡೆ ಮಾಡಿದ್ದೆ, ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಒಂದು ಪ್ಯಾನಿಗೆ ಒಂದು ಟೀ ಸ್ಪೂನ್ ತುಪ್ಪ, ಅದಕ್ಕೆ ಒಂದ್ ಸ್ವಲ್ಪ ಬಾದಾಮಿ ಗೋಡಂಬಿ ಹಾಕಿ ಡ್ರೈ ರೋಸ್ಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಟು ಅದೇ ಬಾಣ್ಲಿಗೆ ಒಂದು ಕಪ್ ಅಷ್ಟು ನವಣೆ ಹಾಕೊಂಡೆ. ಅದು ಬ್ರೌನ್ ಆಗೋವರೆಗೂ ಘಮ್ ಅಂತ ಸ್ಮೆಲ್ ಬರುತ್ತೆ. ಮೀಡಿಯಂ ಫ್ಲೇಮ್ ಅಲ್ಲಿ ಅದನ್ನು ರೋಸ್ಟ್ ಮಾಡಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಫೈನ್ ಪುಡಿ ಮಾಡ್ಕೋಬೇಕು. ಅರ್ಧ ಕಪ್ ಬೆಲ್ಲ ಹಾಕಿ ಮತ್ತೊಮ್ಮೆ ಅದನ್ನ ಗ್ರೈಂಡ್ ಮಾಡ್ಕೊಂಡೆ. ಎರಡೇ ಟೀ ಸ್ಪೂನ್ ಬೆಲ್ಲಕ್ಕೆ ಸ್ವಲ್ಪ ನೀರ್ ಹಾಕಿ, ಪಾಕ ಬೇಕಲ್ವಾ ಅದನ್ನ ಬೈಂಡ್ ಮಾಡಕ್ಕೆ, ಇದಕ್ಕೆ ಆ ಪುಡಿನ ಹಾಕಿ ಮಿಕ್ಸ್ ಮಾಡಿ. ಎಷ್ಟು ಚೆನ್ನಾಗಿ ಒಂದೆರಡು ನಿಮಿಷದೊಳಗೆ ಈ ತರ ನಿಮಗೆ ಅಂಟು ಬರುತ್ತೆ. ಅದನ್ನ ಉಂಡೆ ಮಾಡಿ ಇಲ್ಲಿ ನಾನು ಒಂದ್ ಸ್ವಲ್ಪ ಒಣಕೊಬ್ಬರಿ ಹಾಕ್ತೆ. ಎಷ್ಟು ಟೇಸ್ಟಿಯಾದ ಹೆಲ್ತಿಯಾದ ನವಣೆಯಲ್ಲಿ ಮಾಡಿದಂತ ಲಾಡು ರೆಡಿ. ಹಬ್ಬದ ಟೈಮಲ್ಲೂ ನೀವು ಡಯಟ್ ಮಾಡ್ತೀರಾ? ನನ್ನ ಹಿರಿಯರು ನನಗೆ ಏನ್ ಹೇಳ್ಕೊಟ್ರು ಅದೇ ರೀತಿಯಲ್ಲಿ ಇವತ್ತಿಗೂ ನಾನು ಹಬ್ಬವನ್ನು ಆಚರಿಸ್ತೀನಿ. ಆದರೆ ಮುಂಚೆ ಹಬ್ಬ ಅಂದ್ರೆ ಇಡೀ ದಿವಸ ಸಕ್ಕರೆ ಅಚ್ಚು ಇರ್ಬೋದು, ಸ್ವೀಟ್ಸ್ ಇರ್ಬೋದು, ನಾನ್ ಸ್ಟಾಪ್ ತಗೋತಾ ಇದ್ದೆ. ಈಗ ಸಿಂಪಲ್ ಬದಲಾವಣೆ, ಎಳ್ಳು ಜಾಗ್ರಿ ಬೇಸ್ ಸ್ವೀಟ್ಸ್ ತಗೋತೀನಿ. ಮೋಸ್ಟ್ ಇಂಪಾರ್ಟೆಂಟ್ ಮೇನ್ ಮೀಲ್ ಆದ ನಂತರ ಸಂಕ್ರಾಂತಿಗೆ ವಿಶೇಷ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್, ಮುಂಚೆ ವೈಟ್ ರೈಸ್, ಈಗ ನವಣೆ, ಅಷ್ಟೇ ಸಿಂಪಲ್ ಬದಲಾವಣೆ. ನಾನ್ ಸ್ಕೂಲಲ್ಲಿ ಓದ್ತಾ ಇದ್ದಾಗ ಮನೆ ಮುಂದೆ ಎಷ್ಟು ದೊಡ್ಡ ರಂಗೋಲಿ ಹಾಕ್ತೀವೋ ಅಷ್ಟು ಗ್ರ್ಯಾಂಡ್ ಹಬ್ಬ ಫೀಲ್ ಆಗ್ತಾ ಇತ್ತು. ಮನೆ ಮನೆ ಎಲ್ಲಿ ಬೀರೋದು. ಈಗ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಬಟ್ ಇಡೀ ದಿವಸ ಎಷ್ಟಾಗುತ್ತೋ ಆಕ್ಟಿವ್ ಆಗಿರೋದು. ಈಗ ಫ್ರೆಂಡ್ಸ್ ರಿಲೇಟಿವ್ಸ್ ಮನೆಗೆ ಹಬ್ಬಕ್ಕೆ ಊಟಕ್ಕೆ ಕರೆದಿದ್ರೆ ಸಿಂಪಲ್ ಚೇಂಜ್, ಹೋಗೋಕ್ಕಿಂತ ಮುಂಚೆ ಒಂದು ಪ್ರೋಟೀನ್ ರಿಚ್ ಸ್ನ್ಯಾಕ್ ತಗೊಂಡೇ ಹೋಗೋದು. ಯಾಕೆ ನಮ್ಮ ಆನ್ಸಿಸ್ಟರ್ಸ್ ಹೇಳ್ಕೊಟ್ಟಿರೋದನ್ನ, ಆ ಪದ್ಧತಿನ, ಆ ಸಂಪ್ರದಾಯನ ಬಿಡಲ್ಲ ಅಂದರೆ ನಾನು ಅದನ್ನು ಫಾಲೋ ಮಾಡಿದ್ರೆ ತಾನೇ ನಮ್ಮ ಮುಂದಿನ ಪೀಳಿಗೆ, ಉದಾಹರಣೆಗೆ ನಮ್ಮ ಅರ್ಜುನ್ಗೆ, ನನ್ನ ಮೊಮ್ಮಗನಿಗೆ ಗೊತ್ತಾಗಬೇಕಂದ್ರೆ I should do the same things ಅಲ್ವಾ? ಎಲ್ಲರಿಗೂ ಪ್ರೀತಿಯಿಂದ ಹಬ್ಬದ ಶುಭಾಶಯಗಳು. God bless.